ಕಲ್ಯಾಣ ನಾಡಿನಲ್ಲೇ ಬಸವಣ್ಣನವರಿಗೆ ಅವಮಾನ ಮಾಡಿದ್ರ ಕಿಡಿಗೇಡಿಗಳು. ಹೌದು, ನಿನ್ನೆ ಸಂಜೆಯಷ್ಟೇ ಬಸವಣ್ಣನವರ ವೃತ್ತ ನಿರ್ಮಿಸಿದ ಗ್ರಾಮಸ್ಥರು. ಇನ್ನು ವೃತ್ತ ನಿರ್ಮಾಣದ ಹಿನ್ನೆಲೆ ಕಿಡಿಗೇಡಿಗಳಿಂದ ಭಾವಚಿತ್ರಕ್ಕೆ ಅವಮಾನ ಆರೋಪ ಕೇಳಿಬಂದಿದೆ. ಹೌದು, ಬಸವೇಶ್ವರ ವೃತ್ತಕ್ಕೆ ಸಗಣಿ ಹೊಡೆದು ಅವಮಾನ ಮಾಡಿರುವಂತಹ ಆರೋಪವೊಂದು ಕಂಡುಬಂದಿದೆ. ಇದು Basavakalyan ದ ತಾಲೂಕಿನ ಗಿಲಿಗಿಲಿ ಗ್ರಾಮದಲ್ಲಿ ನಡೆದಂತಹ ಒಂದು ಘಟನೆಯಾಗಿದೆ. ನಿನ್ನೆ ರಾತ್ರಿ ಕೃತ್ಯ ಎಸಗಿರುವಂತಹ ಶಂಕೆ ಕಂಡುಬಂದಿದ್ದು, ಕಿಡಿಗೇಡಿಗಳ ಬಂಧನಕ್ಕೆ ಗ್ರಾಮಸ್ಥರೆಲ್ಲರೂ ಸೇರಿ ಆಗ್ರಹಿಸಿದ್ದಾರೆ. ಇನ್ನು Basavakalyan ದ ಮಂಠಾಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ರಾತ್ರಿ ಹೊತ್ತು ಬಸವಣ್ಣನವರ ಭಾವಚಿತ್ರಕ್ಕೆ ಸಗಣಿ ಅಂಟಿಸಿದಂತ ಆರೋಪ ಕೇಳಿಬಂದಿದ್ದು, ಸ್ಥಳಕ್ಕೆ ಜಮಾಯಿಸಿದಂತ ಗ್ರಾಮಸ್ಥರು ಘಟನೆ ಖಂಡಿಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದು ಅಪಮಾನ ಮಾಡಿದಂತ ಕಿಡಿಗೇಡಿಗಳನ್ನ ಬಂಧಿಸುವಂತೆ ಒತ್ತಾಯ ಕೂಡ ಮಾಡಿದ್ದಾರೆ.
ಬಸವೇಶ್ವರ ಮೂರ್ತಿಯನ್ನು ರಾತ್ರಿ ಹನ್ನೊಂದು ಗಂಟೆವರೆಗೂ ಸ್ಥಾಪನೆ ಮಾಡಿದ್ದಕ್ಕಾಗಿ ಕಿಡಿಗೇಡಿಗಳು ಮುಂಜಾನೆ ಬೆಳಗ್ಗೆ ಟೈಮಿನಲ್ಲಿ ಹೆಂಡಿ ಹೊಡೆದು ಅವಮಾನ ಮಾಡಿದ ಬಸವೇಶ್ವರರಿಗೆ ತಾವು ಮೇಲಧಿಕಾರಿಗಳು ಕಾನೂನು ತೆಗೆದುಕೊಳ್ಳಬೇಕಾಗಿ ನಾವು ಎಲ್ಲ ಗ್ರಾಮಸ್ಥರು ಸೇರಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧಿಕ್ಕಾರ, ಹೆಂಡಿ ಹೊಡೆದವರಿಗೆ ಧಿಕ್ಕಾರ, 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 ಹೆಂಡಿ ಹೊಡೆದವರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಹೆಂಡಿ ಹೊಡೆದವರಿಗೆ ಧಿಕ್ಕಾರ, ಧಿಕ್ಕಾರ,
ಬಸವೇಶ್ವರ ಮೂರ್ತಿ ಹೆಂಡೆ ಹೊಡೆದವರಿಗೆ.
ಮೇಲಧಿಕಾರಿಗಳು ಬಂದು ತಾವು ಇದನ್ನು ಪರಿಶೀಲಿಸಿ ಇದು ತಕ್ಕ.